ಗುಜರಾತ್ನಲ್ಲಿ ಭಾರೀ ಚುನಾವಣಾ ಅಕ್ರಮಗಳಿಗೆ ಸಂಬಂಧಪಟ್ಟಂತೆ ಆರೋಪ ಕೇಳಿ ಬಂದಿದೆ. ಯಾವ ಥರ ಅಂತ ಹೇಳಿದ್ರೆ, ಕೆಲವು ದೇಣಿಗೆ ಸ್ವೀಕರಿಸುವ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇದು ದೈನಿಕ್ ಭಾಸ್ಕರ್ನ ವರದಿ ಇದು. ಇದನ್ನು ಉಲ್ಲೇಖ ಮಾಡಿಕೊಂಡು BK Hariprasad ಆರೋಪವನ್ನು ಮಾಡಿದ್ದಾರೆ. ಅಂದರೆ ಯಾವ ರೀತಿಯಲ್ಲಿ ಹೆಸರೇ ಕೇಳಿರದೇ ಇರತಕ್ಕಂಥ ಪೊಲಿಟಿಕಲ್ ಪಾರ್ಟಿಗಳು ಹೆಸರು ಸುಮ್ಮನೆ ನೋಂದಾಯಿಸಿಕೊಂಡು ಆ ಮೂಲಕವಾಗಿ ನೂರಾರು ಕೋಟಿ ರೂಪಾಯಿಗಳಷ್ಟು ದೇಣಿಗೆಯನ್ನು ಸ್ವೀಕರಿಸಿ ಅಲ್ಲಿ ಯಾವ ರೀತಿಯಲ್ಲಿ ಮೋಸ ಮಾಡಿದ್ದಾರೆ ಅಂತ BK Hariprasad ಅವರ ಆರೋಪ. ನೋಡಿ, ಗುಜರಾತ್ನಲ್ಲಿ 10 ಡಮ್ಮಿ ಪಕ್ಷಗಳು ನೋಂದಣಿಯಾಗಿವೆ. ಥರ ಅದು ತುಂಬ ಚಾಲ್ತಿಯಲ್ಲಿರ್ತಕ್ಕಂಥ ಪಾರ್ಟಿಗಳೆಲ್ಲ ಡಮ್ಮಿ ಪಾರ್ಟಿಗಳವು ಅಂತ ಹೇಳಿ ಹರಿಪ್ರಸಾದ್ ಅವರು ಟ್ವೀಟನ್ನು ಮಾಡ್ತಾ ಇದ್ದಾರೆ. 2019ರಿಂದ 2024ರವರೆಗೆ ಒಟ್ಟು 4,300 ಕೋಟಿ ರೂಪಾಯಿಗಳ ದೇಣಿಗೆ ಈ 10 ಡಮ್ಮಿ ರಾಜಕೀಯ ಪಕ್ಷಗಳಿಗೆ ಬಂದಿದೆ. ದೈನಿಕ್ ಭಾಸ್ಕರ್ನ ವರದಿಯನ್ನು ಯಥಾವತ್ತಾಗಿ ಇದನ್ನು ಹರಿಪ್ರಸಾದ್ ಅವರು ಒಂದು ಕಡೆ ಇಲ್ಲಿ ಬರೆದಿದ್ದಾರಲ್ಲಿ. ದೈನಿಕ್ ಭಾಸ್ಕರ್ನ ವರದಿ ಇದು. 4,300 ಕೋಟಿ ದೇಣಿಗೆ ಬಂದಿದೆ 2019ರಿಂದ 2024ರವರೆಗೆ. ಈ ರಾಜಕೀಯ ಪಕ್ಷಗಳ ಹೆಸರು ಕೂಡ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ಅಂತ, ಇದು ಹೊಸ ರೀತಿಯ ಸ್ಕ್ಯಾಮ ಇದು ಅಂತ. ಇಲ್ಲಿವರೆಗೂ rahul gandhi ಮಾತಾಡಿದ್ದಾಯಿತು, ಯಾವ್ಯಾವ ರೂಪದಲ್ಲಿ vote chori ಆಗಿದೆ, ಮತಗಳ ಕಳ್ಳತನ ಆಗಿದೆ, ಒಂದೇ ಅಡ್ರೆಸ್ಸಲ್ಲಿ ಹಲವಾರು ಜನ ಇರೋದು, ಕೆಲವರು ಫೋಟೋಗಳು ಸರಿಯಾಗಿ ಗುರ್ತಿಡಿಯೋಕ್ಕೆ ಆಗದೇ ಇರುವಂಥದ್ದು, ಜೊತೆಗೆ ನಕಲಿ ಮತದಾರರ ನೋಂದಣಿ ಮಾಡಿಸಿರೋದು, ಈ ಥರದ ಒಂದಷ್ಟು ವಿಷಯಗಳು ಹೇಳಿ ಆಯ್ತಲ್ಲ. ಹರಿಪ್ರಸಾದ್ ದೈನಿಕ ಭಾಸ್ಕರ್ ವರದಿಯನ್ನು ಉಲ್ಲೇಖ ಮಾಡಿ ಇದನ್ನು ಹೇಳ್ತಾ ಇದ್ದ, ಉಲ್ಲೇಖ ಮಾಡಿ ಎಷ್ಟೋ ರಾಜಕೀಯ ಪಕ್ಷಗಳ ಹೆಸರೇ ಗೊತ್ತಿಲ್ಲ ಎಷ್ಟೊಂದು ಜನಗಳಿಗೆ. ಈ 10 ಪಕ್ಷಗಳು ಕಳೆದ 3 ಚುನಾವಣೆಗಳಲ್ಲೂ ಕೂಡ ತಮ್ಮ ಅಭ್ಯರ್ಥಿಗಳನ್ನು ಕಣಕ್ಕೆ ಇಳಿಸಿದ್ದಾರೆ. 10 ಪಕ್ಷಗಳಿಂದ ಟೋಟಲ್ ಆಗಿ 10 ಪಕ್ಷದ ಕಣಕ್ಕೆ ಇಳಿದಿರೋದು ಎಷ್ಟು ಜನ ಅಂತ ನೋಡಿದ್ರೆ ಬರೀ 47 ಜನ ಅಭ್ಯರ್ಥಿಗಳು ಮಾತ್ರ ಕಣಕ್ಕೆ ಇಳಿದಿರೋದು. 2022ರ ವಿಧಾನಸಭಾ ಚುನಾವಣೆಯಲ್ಲಿಯೂ ಕೂಡ ಇವರು ಭಾಗಿಯಾಗಿದ್ದಾರೆ. 2019ರಿಂದ 2024ರ ಲೋಕಸಭಾ ಚುನಾವಣೆ 19ಕ್ಕಾಯಿತು, 24ಕ್ಕಾಯ್ತಲ್ಲ, ಇದರಲ್ಲೂ ಕಣಕ್ಕಿಳಿದಿದ್ದಾರೆ ಇವರು. 47 ಅಭ್ಯರ್ಥಿಗಳು ಸೇರಿಸಿಕೊಂಡು ಪಡೆದಿರತಕ್ಕಂಥ ಮತಗಳೆಷ್ಟು ಅಂತ ನೋಡಿದ್ರೆ ಎಲ್ಲ ಟೋಟಲ್ 47 ಅಭ್ಯರ್ಥಿಗಳು ಪಡ್ಕೊಂಡಿರ್ತಕ್ಕಂಥ ಮತಗಳ ಸಂಖ್ಯೆ 54,069. 3 ಚುನಾವಣೆಗಳಿಗೆ ಇವ್ರು ತೋರಿಸಿರ್ತಕ್ಕಂಥದ್ದು ಖರ್ಚಾಗಿರೋ ಒಟ್ಟು ಮೊತ್ತ ಇವ್ರು ಹೇಳಿರೋದು 39,02,000 ರೂಪಾಯಿ. 39,02,000 ರೂಪಾಯಿ ಮಾತ್ರ ಖರ್ಚಾಯಿತು ಅಂತ ಅವ್ರು ಹೇಳ್ತಾರೆ. ಆದರೆ ಆಡಿಟ್ನ ವರದಿಯಲ್ಲಿ 3,500 ಕೋಟಿ ರೂಪಾಯಿಗಳು ಖರ್ಚು ಮಾಡಿದ್ದೀವಿ ಅಂತ ಹೇಳಿದ್ದಾರೆ ಇವರು. 3,500 ಕೋಟಿ ಖರ್ಚು ಮಾಡಿದ್ದೀವಿ ಅಂತ ಆಡಿಟ್ ವರದಿಯಲ್ಲಿ ಹೇಳೋದು, ಖರ್ಚಾಗಿರೋ ಒಟ್ಟು ಮೊತ್ತ ಅಂತ ತೋರಿಸ್ತಿರೋದು 39,02,000 ರೂಪಾಯಿ ಅಂತ. ಈ ಡಮ್ಮಿ ಪಕ್ಷಗಳ ಹಿಂದಿನ ಈ ಮಾಸ್ಟರ್ ಮೈಂಡ್ಗಳು ಯಾರು, ಈ ಚಾಣಕ್ಯ ಯಾರು, ಇದು ಯಾವ ಮಹಾನ್ ನಾಯಕನ ಮಾಸ್ಟರ್ ಸ್ಟ್ರೋಕ್ ಇರಬಹುದು ಅಂತ ಹೇಳಿ ಎಕ್ಸ್ನಲ್ಲಿ ದೈನಿಕ ಭಾಸ್ಕರ ವರದಿಯನ್ನು ಉಲ್ಲೇಖ ಮಾಡಿ ಹರಿಪ್ರಸಾದ್ ಆರೋಪವನ್ನು ಮಾಡಿದ್ದಾರೆ.